ಮಾತಾಡಾಗಿದೆ. ಬಟ್ ಈಗ ನಮ್ಮ ಸರ್ ಹೇಳ್ದಂಗೆ ಡ್ರಾಫ್ಟ್ ನೋಟಿಫಿಕೇಶನ್ ಆಗಿರೋದು ನಿಜ. ಐದನೇ ತಾರೀಕು ಒಳಗಡೆ ನಾವು ಅಬ್ಜೆಕ್ಷನ್ ಹಾಕಬೇಕಾಗಿದೆ. ಅಬ್ಜೆಕ್ಷನ್ ಅನ್ನ ತಯಾರು ಮಾಡ್ತಾ ಇದ್ದೀನಿ. ನಮ್ಮ ಜಿಲ್ಲೆಯಲ್ಲಿ ನಾವು ಅದನ್ನ ತಾಲೂಕಾ ವೈಸು ಮತ್ತು ನಮ್ಮ ಬಂಜಾರ ಬೋವಿ ಕೊಚ್ಚ ಕೊರ್ಮ ಸಂಘಟನೆಯ ಅಧ್ಯಕ್ಷರ ಮುಖಾಂತರ, ಪದಾಧಿಕಾರಿಗಳ ಮುಖಾಂತರ ಅದನ್ನು ಐದನೇ ತಾರೀಕು ಒಳಗಡೆನೆ ಹಾಕುವಂತ ಒಂದು ಜವಾಬ್ದಾರಿಯನ್ನ ನಾನು ತಗೊಂತೀನಿ, ಅದನ್ನ ನಾವು ಮಾಡ್ತೀವಿ. ಡ್ರಾಫ್ಟ್ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಎಲ್ಲ ವಿಚಾರಗಳನ್ನ ತಗೊಂಡು ಸಂಗ್ರಹ ಮಾಡಿ ಬರಿತಾ ಇದ್ದೀವಿ. ಅದು ಐದನೇ ತಾರೀಕು ಒಳಗಡೆ ನಾವು ಯಾವ ಯಾವ ತಾಲೂಕಿನಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಿ ಎಲ್ಲರಿಗೂ ಕಳಿಸ್ತೀವಿ, ಗ್ರೂಪ್ನಲ್ಲಿ ಕಳಿಸ್ತೀವಿ, ಕೇಳಿದವರಿಗೂ ಕೊಡ್ತೀವಿ. ಬೇರೆ ಜಿಲ್ಲೆಗಳಿಗೂ ಡಿಮಾಂಡ್ ಇದೆ, ಎಲ್ಲರಿಗೂ ಕೊಡುವಂಥ ಜವಾಬ್ದಾರಿ ನಾನು ತಗೊಂಡಿದ್ದೀನಿ, ನಾನು ಮಾಡ್ತೀನಿ. ಈ ಹೋರಾಟದ ರೂಪುರೇಷವನ್ನು ಎಲ್ಲರೂ ತಾವು ಮಾಡಿದ್ದೀರಿ. ಅದು ಹತ್ತನೇ ತಾರೀಕು ಅನ್ನುವಂಥದ್ದು ಬೆಂಗಳೂರಿನಲ್ಲಿ ನಿಗದಿಯಾಗಿದೆ. ಈಗ ಜನರಲ್ಲಿ ಹತ್ತು ಅನ್ನುವಂಥದ್ದು ಮೈಂಡ್ ಸೆಟ್ ಆಗಿದೆ. ಅದನ್ನು ತಮ್ಮ ನಮ್ಮೆಲ್ಲರ ಏನೋ ಈ ಹೋರಾಟ ಒಳ ಮೀಸಲಾತಿ ಹೋರಾಟದ ಸಮಿತಿ ಅಧ್ಯಕ್ಷರು ಏನು ತೀರ್ಮಾನ ತಗೋತಾರೆ ಆ ಪ್ರಕಾರ ಹೋಗೋಣಂತೆ. ನಾನು ನನ್ನ ವೈಯಕ್ತಿಕವಾಗಿ ಇಲ್ಲಿ ತಮ್ಮ ಮುಂದೆ ಏನು ಹೇಳುವುದು ಅಂತಂದ್ರೆ, ಈಗ ನಮ್ಮ ಆಕ್ರೋಶವನ್ನು ಹೊರ ಹಾಕ್ಲಿಕ್ಕೆ, ಸರ್ಕಾರದ ಗಮನ ಸೆಳೆಸಲಿಕ್ಕೆ ನಾವಂತೂ ಹೋರಾಟಕ್ಕೆ ಹೋಗ್ತಾ ಇದೀವಿ. ಅದೆಲ್ಲ ರೂಪುರೇಷವನ್ನು ನಾವು ಈಗ ತೀರ್ಮಾನ ತಗೊಂಡ್ಬಿಡೋಣ. ತಗೊಂಡು ಕಮಿಟಿಗಳನ್ನು ಯಾವ ರೀತಿ ಮಾಡೋದು, ತಾಲೂಕಾ ವೈಸ್ ಜವಾಬ್ದಾರಿ ಹೆಂಗೆ ಕೊಡ್ತಾರೆ, ಅಧ್ಯಕ್ಷರ ನೇತೃತ್ವದಲ್ಲೆಲ್ಲ ನಿರ್ಧಾರ ಆಗತ್ತೆ. ಬಟ್ ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯ ಏನು ಅಂತಂದ್ರೆ, ನಾನು ಏನು ಮಾಡಬಲ್ಲೆ ಎಂಬುದು ನಾನು ಹೇಳ್ತೀನಿ. ಯಾಕಂದ್ರೆ ಭಾಷಣಗಳು ಭಾಳ ಆಗಿದ್ದಾವೆ. ನಾನು ಉತ್ತರ ಕರ್ನಾಟಕದ ಪರವಾಗಿ, ಉತ್ತರ ಕರ್ನಾಟಕ ಈ ನಾ ಏನು ನಮ್ಮ ಸಮುದಾಯ ಇದಾವಲ್ವಾ, ಈ ಸಮುದಾಯದ ಪರವಾಗಿ ಇಲ್ಲೇ ಕಲಬುರಗಿ ಪೀಠದಲ್ಲಿ ಪಿ ಐ ಎಲ್ ಹಾಕುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೋತೀನಿ. ನನ್ನ ಒಂದು ವಿನಂತಿ ಏನು ಅಂತಂದ್ರೆ, ಇದಕ್ಕೆ ಒಂದು ಟೀಮ್ ಅಂತ ಬೇಕಾಗತ್ತೆ ನನಗೆ. ಇದಕ್ಕ ಸೀನಿಯರ್ ವಕೀಲರನ್ನ ನೇಮಕ ಮಾಡಬೇಕಾಗತ್ತೆ. ಅದು ಬೆಂಗಳೂರಿಂದ ಆಗತ್ತೋ ಅಥವಾ ಬೇರೆ ಕಡೆಯಿಂದ ಆಗತ್ತೋ, ಅದನ್ನ ನೇಮಕ ಮಾಡುವಂಥದ್ದು ಖರ್ಚು ವೆಚ್ಚ ಭರಿಸುವಂಥದ್ದಾಗ್ತದೆ. ನನಗೆ ವೈಯಕ್ತಿಕವಾಗಿ ನಿಮ್ಮ ಕಡೆಯಿಂದ ಯಾರು ಸಮಯವನ್ನು ಕೊಡ್ತೀರಿ, ಸ್ಟಡಿ ಮಾಡಬೇಕಾಗತ್ತೆ. ವಿದ್ಯಾವಂತರಿದ್ದೀರಿ, ಕೆಲವೊಬ್ಬರು ಬುದ್ಧಿವಂತರಿದ್ದೀರಿ. ಆ ಸಲಹೆ ಸೂಚನೆಗಳನ್ನು ಯಾರಾದರೂ ಕೊಟ್ಟರು ಕೂಡ ನನಗೆ ವೈಯಕ್ತಿಕವಾಗಿ ಕೊಟ್ಟರೆ ಬಹಳಷ್ಟು ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗ ಏನು ಆ ಆತಂಕ ಬೇಡ ನಮಗೆ, ಐದನೇ ತಾರೀಕು ಆಗ್ಬಿಡುತ್ತೆ, ಅದರೊಳಗೆ ಹೋರಾಟ ಮಾಡೋಣ ಅಂತದ್ದು ಬೇಡ. ಐದನೇ ತಾರೀಕು ಒಳಗಡೆ ಅಬ್ಜೆಕ್ಷನ್ ಹಾಕೋಣ, ಅದಕ್ಕೆ ಹಿಯರಿಂಗ್ ಮಾಡ್ತದೆ, ಗೌರ್ಮೆಂಟ್ ತೀರ್ಮಾನ ತಗೊಂತದೆ, ಕನ್ಸಿಡರ್ ಮಾಡಬೇಕಾ ಮಾಡಬೇಡ ಅಂತ ವಿಚಾರ ಮಾಡ್ತದೆ, ಮಾಡಿ ಆಮೇಲೆ ಆಗ್ತದೆ. ಹತ್ತನೇ ತಾರೀಕು ಹೋದಾಗ ಅದನ್ನ ನಾವು ಯಾವ ರೀತಿಯಾಗಿ ಹೋರಾಟ ಮಾಡ್ಬೇಕು ಅನ್ನುವಂಥದ್ದನ್ನ ಈಗ ತೀರ್ಮಾನ ಮಾಡಬೇಕಾಗಿದ್ದು ಮುಖ್ಯವಾದಂಥದ್ದು ಪ್ರಶ್ನೆ ಅದು ಇದೆ. ಅದ್ರ ಮೇಲೇನೆ ತೀರ್ಮಾನ ಆಗಲಿ. ಯಾವ ಯಾವ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಯಾರಿಗೆ ಜವಾಬ್ದಾರಿ ಕೊಡೋಣ, ಎಷ್ಟು ಜನರನ್ನು ತಗೊಂಡು ಹೋಗೋಣ, ಹೇಗೆ ಹೋಗೋಣ, ಅಲ್ಲಿ ಹೋಗೋ ಪೂರ್ವದಲ್ಲಿ ತಾಲೂಕಾ ವೈಸ್ ನಾವೆಲ್ಲ ಜಿಲ್ಲೆಯವರು ತಾಲೂಕಾ ತಾಲೂಕು ಹೋಗೋಣ, ಅಥವಾ ಎಲ್ಲ ತಾಲೂಕಿನವ್ರನ್ನ ಕರೆಸಿ ಇಲ್ಲೇ ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡೋಣ ಅನ್ನುವಂಥದ್ದನ್ನ ಈಗ ತೀರ್ಮಾನ ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಜಾಸ್ತಿ ಮಾತನಾಡೋದನೆ, ಯಾಕಂದ್ರೆ ಎಲ್ಲರಿಗೂ ಕೇಳಿ ಕೇಳಿ ಸಾಕಾಗಿದೆ. ಅದು ನ್ಯಾಯಾಲಯದಲ್ಲಿ ಜಯ ನಮಗಿದೆ ಅನ್ನುವಂಥ ನಂಬಿಕೆ ನನಗಿದೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡೋಣ, ಯಾವುದು ಹೆದರುವಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಕಾನೂನು ಎಲ್ಲರಿಗೂ ಸಮಾನವಾಗಿದೆ. ನಾವು ಯಾರಿಗೆ ಅನ್ಯಾಯ ಆಗೋದು ಬಯಸೋದು ಬೇಡ, ಎಲ್ಲರಿಗೂ ಒಳ್ಳೇದಾಗ್ಲಿ, ಕಾನೂನು ಪ್ರಕಾರ ಯಾರಿಗೆ ಏನು ಸಿಗ್ಬೇಕು ಅದು ಸಿಗ್ಲಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತಾ ತಮ್ಮೆಲ್ಲರಿಗೆ ವಂದಿಸು ವಂದಿಸಿ ನನ್ನ ಭಾಷಣವನ್ನು ಮುಗಿಸ್ತೇನೆ.